ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome back to our YouTube channel. ಇವತ್ತು ನಾನು ನನ್ನ ಮಗಳಿಗೆ ಮತ್ತು ನನ್ನ ಅಕ್ಕಂಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ. ಸ್ವಲ್ಪ ಮೆಂತ್ಯ ಸೊಪ್ಪು, ಈರುಳ್ಳಿ, ಸ್ವಲ್ಪ ತುರಿದಿರೋ ಕ್ಯಾರೆಟ್ ಇಲ್ಲ ಚಾಪ್ ಮಾಡಿರೋದು, ಸ್ವಲ್ಪ ಗಾರ್ಲಿಕ್ಕು ಮತ್ತು ಸ್ವಲ್ಪ ಉಪ್ಪು, ಜೀರಿಗೆ. ಒಂದು ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಗೋಧಿ ಹಿಟ್ಟು. ಇವಾಗ ಮಾಡೋದು ಹೇಗೆ ನೋಡೋಣ. ಒಂದು ಕಪ್ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪಾಕಿ ಚೆಂದ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಕಟ್ ಮಾಡಿಟ್ಟಿರೋ ಈರುಳ್ಳಿ, ಕ್ಯಾರೆಟು, ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಅಕ್ಕಿ ಹಿಟ್ಟನ್ನ ಸ್ವಲ್ಪ ನಾರ್ಮಲ್ ಅಕ್ಕಿ ಹಿಟ್ಟಿಗಿಂತ ಸ್ವಲ್ಪ ತರಿ ತರಿಯಾಗಿ ಸ್ವಲ್ಪ ದಪ್ಪ ಇರಬೇಕು. ಆ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದು ಒಂದು ಕೈಯಲ್ಲಿ ತಟ್ಟೋ ರೊಟ್ಟಿ ಅಲ್ಲ, ಬಳಿಯೋ ರೊಟ್ಟಿ. ಈ ರೊಟ್ಟಿ ಮಾಡಲಿಕ್ಕೆ ಈ ಹದದಲ್ಲಿ ಕಲಿಸ್ಕೊಬೇಕು. ಅಷ್ಟರಲ್ಲಿ ಆಗಲೇ ಹಂಚು ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ. ಹಂಚು ಚೆನ್ನಾಗಿ ಕಾಯ್ದಷ್ಟು ರೊಟ್ಟಿ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇನಾದರೂ ಚೆನ್ನಾಗಿ ಕಾಯ್ದಿಲ್ಲ ಅಂತಂದರೆ ಮಗ್ಚಾಕೋ ಟೈಮಲ್ಲಿ ಕಷ್ಟ ಆಗುತ್ತೆ. ಸೊ ಇದೇ ಥರ ರೊಟ್ಟಿನ ಹಂಚ ಮೇಲೆ ಬಳಿಬೇಕು. ಅದು ಹಾಕಾದ್ಮೇಲೆ ಮೇಲೆ ನೀರಿನ ಅಂಶ ಕಡಿಮೆ ಆಗುತ್ತೆ. ಸೊ ಆವಾಗ ನೀವು ಕೈಯಲ್ಲಿ ನೀರು ಹಾಕ್ಬೋದು, ಇಲ್ಲ ಅಂದರೆ ಒಂದು ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಅದ್ರ ಮೇಲೆ ನೀರು ಹಾಕಿ ಅದನ್ನು ಮಗ್ಚಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ರೀತಿ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ.